ಹಿಂದೆ ನಮ್ಮ ಹಿರಿಯರು ಈ ಮಾಗಿ ಉಳುಮೆಗೆ ಎಷ್ಟು ಮಹತ್ವ ಕೊಡ್ತಿದ್ರಪ್ಪ ಅಂತ ಕೇಳಿದ್ರೆ ದೊಡ್ಡ ಮಹತ್ವವನ್ನು ಕೊಡ್ತಿದ್ರು. ಆಗಿನ ಕಾಲದಾಗ ಹೆಣ್ಣು ನೋಡಕ್ಕೆ ಬಂದ್ರೆ, ಗಂಡಿನ ಮನೆಯನ್ನು ನೋಡಕ್ಕೆ ಬಂದ್ರೆ, ಹೊಲ ಜಮೀನು ತಿರುಗಾಡಿ ನೋಡಿ ಬಂದ್ರಂದ್ರೆ ಅಲ್ಲಿ ಮಾಗಿ ಉಳುಮೆ ಜರ ಆಗಿತ್ತಂದ್ರೆ ಹುಡುಗ ಕೃಷಿ ಚೆನ್ನಾಗಿ ಮಾಡ್ತಾನೆ, ಹಂಗೆ ಹಿಂಗೆ ಅಂದು ಹೆಣ್ಣು ಕೂಡ ಕೊಡ್ತಿದ್ರು. ಅಂಥ ಒಂದು ಮಾಗಿ ಉಳುಮೆ ಬಗ್ಗೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ತಂದಿದ್ದೀನಿ ಸ್ನೇಹಿತರೆ, ಸ್ಕಿಪ್ ಮಾಡದೆ ನೋಡಿ. ಒಂದು ಗಾದೆನೂ ಇದೆ, ಬಡವ ರೈತನ ಒಂದು ಮಾಗಿ ಉಳುಮೆ ಶ್ರೀಮಂತ ಹಾಕುವ ಗೊಬ್ಬರಕ್ಕೆ ಸಮ ಅಂತ ಹೇಳಿದ್ದಾರೆ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ, ನಾನು ನಿಮ್ಮ ಬಾಳೇಶ್, ಕೃಷಿಯಿಂದ ಕೃಷಿ ಯೂಟ್ಯೂಬ್ ಚಾನಲ್, ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ಈಗಾಗಲೇ ತಮ್ಮನ್ನೆಲ್ಲನ ನೋಡಿರ್ಬೋದು, ಮಾಗಿ ಉಳುಮೆ ಅಂದರೆ ಏನು, ಅದರಿಂದ ಆಗುವ ಪ್ರಯೋಜನಗಳೇನು ಅಂತಕ್ಕಂಥ ಒಂದು ವಿಷಯವನ್ನು ರೈತರಿಗೆ ಉಪಯುಕ್ತವಾದ ಮಾಹಿತಿಯನ್ನು ತಗೊಂಡು ಮತ್ತೆ ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬರಿದ್ರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ಎಂಡ್ವರೆಗೂ ನೋಡಿ. ಅರ್ಧಂಬರ್ಧ ನೋಡಿ ಅರ್ಧಂಬರ್ಧ ವಿಷಯ ತಿಳ್ಕೊಬೇಡಿ. ಲೇಟ್ ಮಾಡೋದ ಬೇಡ, ಶುರು ಮಾಡೋಣ ಬನ್ನಿ. ನಮ್ಮ ಮಾಗಿ ಉಳುಮೆ ಅಂದರೆ ಏನು, ಮಾಡುವ ಅದರಿಂದ ಆಗುವಂತಕ್ಕಂಥ ಲಾಭಗಳೇನು, ಇದನ್ನು ಗಮನದಲ್ಲಿಟ್ಕೊಂಡು ಕೃಷಿಕರು ಅಂದರೆ ರೈತರು ಮಾಡಬೇಕಾಗತ್ತೆ. ಮಾಗಿ ಉಳುಮೆ ಅನ್ನೋದು ಬಹಳ ಮಹತ್ವವನ್ನು ಪಡೆದುಕೊಂಡಿರ್ತದೆ. ಭೂಮಿ ಅನ್ನೋದು ತಯಾರಿಯಲ್ಲಿರುವ ಮಣ್ಣು ಮತ್ತು ಮಣ್ಣಿನ ಲಕ್ಷಣಗಳು ಹಾಗೂ ಆರೋಗ್ಯವನ್ನು ಬಹಳ ಮುಖ್ಯವಾಗಿ ಕಾಪಾಡಬೇಕಾಗತ್ತೆ. ಇದಕ್ಕಿಂತ ಮುಖ್ಯವಾಗಿ ಭೂಮಿಯ ಫಲವತ್ತತೆ ತುಂಬ ಇರಬೇಕಾಗತ್ತೆ. ಬೆಳೆಗಳಿಗೆ ಬೇಕಾಗುವ ಅಂದರೆ ಅವಶ್ಯವಿರುವ ನೀರು ಮತ್ತು ಗಾಳಿಯನ್ನು ಹಿಡಿದಿಟ್ಟುಕೊಳ್ಳುವಂಥ ಕೆಲಸ ಈ ಮೊದಲ ಉಳುಮೆಯಿಂದ ಆಗ್ತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದನ್ನು ಮೊದಲು ನಾವು ತಿಳಿದುಕೊಳ್ಳಲೇಬೇಕು. ಮಣ್ಣಿಗೆ ಬೇಕಾಗಿರುವುದು ಅಂದರೆ ಒಂದು ಬೆಳೆಗೆ ಬೇಕಾಗುವ ಮುಖ್ಯ ಪೋಷಕಾಂಶ ಹಾಗೂ ಸೂಕ್ಷ್ಮ ಪೋಷಕಾಂಶಗಳನ್ನು ಅತಿಯಾದ ಮಳೆಯಿಂದ ಮಣ್ಣಿನಿಂದ ಹರಿದು ಹೋಗುವುದನ್ನು ತಪ್ಪಿಸ್ಬೋದು. ಹಾಗೆಯೇ ಪೋಲ ಆಗತಕ್ಕಂಥ ಪೋಷಕಾಂಶಗಳನ್ನು ಹಿಡಿದಿಟ್ಟುಕೊಳ್ಬೋದು. ಅದರಿಂದ ಸ್ನೇಹಿತರೆ, ಮಾಗಿ ಉಳುಮೆ ಬಹಳ ಮುಖ್ಯವಾದದ್ದು. ನಾವೇನು ಮಾಡ್ತೀವಪ್ಪ ಅಂದರೆ ಯಾವಾಗ ಬೇಕಾದಾಗ ಮಾಡ್ರೆ ಆಗೋದಿಲ್ಲ. ಬೆಳೆ ಕಟಾವು ಆದ ಕೂಡಲೇ ನಾವು ಇದನ್ನು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಸಿಕ್ಕಾಗ ಮಾಡುವುದು ತಪ್ಪು ಅನ್ನೋದು ನನ್ನ ಅನಿಸಿಕೆ ಸ್ನೇಹಿತರೆ. ಮಣ್ಣಿನ ಸದೃಢತೆ, ಆರೋಗ್ಯಯುಕ್ತ ಮಣ್ಣು ಇರಬೇಕಾದ್ರೆ ಈ ಮಾಗಿ ಉಳುಮೆ ಪಾತ್ರ ಬಹಳ ದೊಡ್ಡದಾಗಿರ್ತದೆ. ಅದಕ್ಕೆ ಸ್ನೇಹಿತರೆ, ಮಾಗಿ ಉಳುಮೆ ಬಗ್ಗೆ ಸಾಕಷ್ಟು ಅನುಕೂಲಗಳನ್ನು ನಾವು ತಿಳ್ಕೊಂಡು ಉಳುಮೆಯನ್ನು ಬೆಳೆ ಕಟಾವಾದ ನಂತರ ತಪ್ಪದೇ ಮಾಡಬೇಕಾಗತ್ತೆ. ನಾವು ಮುಂಚಿತವಾಗಿ ಅಂದರೆ ಜನವರಿಯಿಂದ ಮಾರ್ಚ್ ತನಕ ಹೊಡೆಯುವಗಳಿಗೆ ಇದಕ್ಕೆ ಮಾಗಿ ಉಳುಮೆ ಅನ್ಬೋದು. ಮಳೆ ಇಲ್ಲದ ಟೈಮ್ದಾಗ ದೊಡ್ಡ ದೊಡ್ಡ ಹೆಂಡಿಗಳು ಎಳಬೇಕು. ಅಂಥ ಟೈಮ್ದಾಗ ಉಳುಮೆ ಮಾಡೋದ್ರಿಂದ ಮುಖ್ಯವಾಗಿ 2 ತಿಂಗಳು ಬೇಸಿಗೆಯಲ್ಲಿ ಬಿಸಿಲಿಗೆ ಬಿಡುವುದರಿಂದ ಜೂನ್ ಬರುತ್ತಿದ್ದಂತೆ ಮುಂಗಾರು ಬಿತ್ತನೆ ಮಾಡಲು ಅನುಕೂಲವಾಗ್ತಿದೆ. ಹೆಂಗಂದ್ರೆ ಅಡ್ಡ ಮಳೆಗಳಿಂದ ನೀರು ಹಿಡಿದಿಟ್ಟುಕೊಳ್ಳುವಂಥ ಕೆಲಸ ಆಗುತ್ತೆ. ಅಲ್ಲಿ ಮೇಲಿನ ಮಣ್ಣು ಕೆಳಗೆ, ಕೆಳಗಿನ ಮಣ್ಣು ಮೇಲೆ, ಹಾಗೆ ದೊಡ್ಡ ದೊಡ್ಡ ಹೆಂಟೆಗಳಿಂದ ಕೂಡಿರ್ತದೆ. ಆಗ ಒಂದು ದೊಡ್ಡ ದೊಡ್ಡ ಮಳೆಗಳು ಆದಾಗ ನೀರು ಅಲ್ಲಿಯೇ ಹಿಡಿದಿಟ್ಟುಕೊಳ್ಳುತ್ತದೆ. ಹೀಗೆ ಮುಂಚಿತವಾಗಿ ಸಾಮೂಹಿಕವಾಗಿ ಉಳುಮೆ ಮಾಡೋದ್ರಿಂದ ಅಂತರ್ಜಲ ಮಟ್ಟವು ಕೂಡ ಹೆಚ್ಚಾಗ್ತದೆ. ಅಂದರೆ ನಮ್ಮ ಬಾವಿ, ಬೋರ್ಗಳು ಬೇಗನೆ ನೀರು ಹೆಚ್ಚಾಗಿ ನಮಗೆ ಮತ್ತೆ ನೀರಿನ ಅನುಕೂಲ ಜಾಸ್ತಿ ಆಗ್ತದೆ. ಒಟ್ಟಿನಲ್ಲಿ ಬಿದ್ದಂಥ ಮಳೆಯನ್ನು ಹಿಡಿದಿಟ್ಟುಕೊಳ್ಳುವಂಥ ಕೆಲಸ ಈ ಉಳುಮೆಯಿಂದ ಆಗ್ತದೆ. ಆಮೇಲೆ ಮಾಡಿದ ಬೆಳೆಗಳ ಬೇರು ಆಳಕ್ಕೆ ಇಳಿದು, ಅಂದರೆ ಹೊಸದಾಗಿ ನಾವು ಬೆಳೆಗಳನ್ನು ಮಾಡಿರ್ತೀವಿ, ಆ ಬೆಳೆ ಮಾಡೋದಕ್ಕಲೆ ಬೇರು ಆಳಕ್ಕೆ ಇಳಿದು ಪೋಷಕಾಂಶಗಳನ್ನು ಹೀರಿಕೊಂಡು ಚೆನ್ನಾಗಿ ಬೆಳವಣಿಗೆ ಆಗಲು ಸಹಕಾರಿಯಾಗ್ತದೆ. ಗಳೆ ಹೊಡೆಯುವಾಗ ಇಳಿಜಾರಿಗೆ ಅಡ್ಡಲಾಗಿ ಹೊಡಿಬೇಕು. ಇದು ಒಂದು ತುಂಬ ಮುಖ್ಯವಾದ ಒಂದು ಕೆಲಸ ಅನ್ಬೋದು ಸ್ನೇಹಿತರೆ. ಇನ್ನು ಹೆಚ್ಚಿನ ಅನುಕೂಲಗಳೆಂದರೆ ಹಿಂದಿನ ಬೆಳೆಗೆ ಬಂದಿರುವ ರೋಗ ಮತ್ತು ಕೀಟ ಮತ್ತು ತತ್ತಿಗಳು, ಕೋಶಗಳು ಹೀಗೆ ಇದ್ದಿರ್ತಾವೆ. ಅವನ್ನೆಲ್ಲ ಬಿಸಿಲಿಗೆ ಬಿಟ್ಟು ನಾವು ಒಂದು 2 ತಿಂಗಳು ಬಿಸಿಲಿಗೆ ಬಿಡೋದ್ರಿಂದ ಅವೆಲ್ಲ ನಾಶ ಆಗ್ತಾವೆ. ಉದಾಹರಣೆಗೆ ಅತಿ ಮುಖ್ಯ ಅಂದ್ರೆ ಈಗ ನಮಗೆ ತೊಂದರೆ ಮಾಡೋದಂದ್ರೆ ಗೊನ್ನೆಗಳು. ಇವುಗಳಲ್ಲಿ ಮುಖ್ಯವಾಗಿ ಅಂಥವುಗಳು ತೊಂದರೆ ಮಾಡ್ತವೆ. ನಾವು ಕಡಿಮೆ ಮಾಡಿಕೊಳ್ಬೋದು ಈ ಗಳೆ ಹೊಡೆಯುವಾಗ. ಹಕ್ಕಿಗಳು ಮತ್ತು ಇವು ಕಾಗೆಗಳು ಅಥವಾ ಬಿಳಿ ಕೊಕ್ಕರೆ ಅಂತವುಗಳು ಪಕ್ಷಿಗಳು ಬರ್ತವೆ. ಅಂಥ ಟೈಮ್ ನೋಡ್ಕೊಂಡು ನಾವು ಗಳೆ ಹೊಡೆಯೋದು ಉತ್ತಮ. ಇದಕ್ಕೆ ಜೈವಿಕ ಕೀಟ ಹತೋಟಿ ಅಂತಾರೆ ಸ್ನೇಹಿತರೆ. ಮಣ್ಣಿಗೆ ಸೂರ್ಯನ ಶಾಖ ಬೀಳುವುದರಿಂದ ಭೂಮಿಯ ಫಲವತ್ತತೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಸಾಕಷ್ಟು ಇರ್ತದೆ. ಹೀಗಾಗಿ ಸ್ನೇಹಿತರೆ, ಮೊದಲ ಬೆಳೆ ಕಟಾವಾದ ನಂತರ, ಈ ಒಂದು ಬೆಳೆ ಹಾಕಿರ್ತೀವಿ, ಆ ಬೆಳೆ ಕಟಾವಾದ ನಂತರ ನಾವು ಬೇಗನೆ, ಜಾಸ್ತಿ ಹೊತ್ತು ಬಿಡಬಾರ್ದು, ಬೇಗನೆ ಗಳೆ ಹೊಡೆದು ಬಿಟ್ಟದ್ದಾದರೆ ಇಷ್ಟೆಲ್ಲ ಅನುಕೂಲ ನಮಗೆ ಆಗ್ತದೆ. ಅದಕ್ಕಾಗಿ ಇಂದು ಹೊಡೆದ್ರಾಯ್ತು, ನಾಳೆ ಹೊಡೆದ್ರಾಯ್ತು, ನಾಡಿದ್ದು ಹೊಡೆದ್ರಾಯ್ತು ಅನ್ಕೋತ್ಕೊಂಡು ಬದಲು ಸ್ನೇಹಿತರೆ, ಈ ಮಾಗಿ ಗಳೆಯನ್ನು ಒಂದು ಪ್ರಥಮ ಬೆಳೆ ಕಟಾವಾದ ನಂತರ ಒಂದು ಹದ ನೋಡಿಕೊಂಡು, ತೇವಾಂಶ ಇಲ್ಲದೆ ಇದ್ದ ಟೈಮ್ ನೋಡಿಕೊಂಡು ಹೊಡೆದಿದ್ದಾದ್ರೆ ತುಂಬ ಉತ್ತಮವಾದ ಒಂದು ಉಳುಮೆ ಆಗತ್ತೆ. ಅದರ ಸಲುವಾಗಿ ಈ ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಆಗಲೇ ಕೇಳಿರ್ಬೇಕು ನೀವು, ಬಡವನ ಮಾಗಿ ಉಳುಮೆ ಶ್ರೀಮಂತ ಹಾಕುವ ಗೊಬ್ಬರಕ್ಕೆ ಸಮ ಅಂತ ಒಂದು ಹಿರಿಯರು ಗಾದೆನ ಮಾಡಿದ್ದಾರೆ. ಆ ರೀತಿ ಇಂದು ನಾಳೆ ಅನ್ನೋ ಬದಲು, ನಾಳೆ ಅನ್ನೋ ಬದಲು ಇವತ್ತು, ಇವತ್ತು ಅನ್ನೋ ಬದಲು ಈಗಲೇ ಅಂತಕ್ಕಂಥ ಇಷ್ಟೆಲ್ಲ ಅನುಕೂಲ ನೋಡ್ಕೊಂಡ್ರೆ ಇನ್ನೂ ಇದರ ಹೆಚ್ಚಿನ ಅನುಕೂಲ ಏನಪ್ಪ ಅಂತ ಕೇಳಿದ್ರೆ ಕಳೆ ನಿರ್ವಹಣೆ ಕೂಡ ಆಗ್ತಿದೆ. ಅದು ಹೆಂಗೆ ಆಗ್ತೈತೆ ಅನ್ನೋದನ್ನು ಇಲ್ಲಿ ನೋಡ್ರಿ ಸ್ನೇಹಿತರೆ. ಕಳೆ ನಿರ್ವಹಣೆಯನ್ನು, ಈ ಕಳೆ ನಾವು ಹಿಂದಿನ ಬೆಳೆಯಲ್ಲಿ ಸಾಕಷ್ಟು ಕಳೆ ಬೀಜಗಳು ಸಾಕಷ್ಟಾಗಿರ್ತವೆ. ಈ ಪಲ್ಟಿ ಒಂದು ಆಳವಾದ ಒಂದು ಬೆಳೆ ಹೊಡೆಯುವುದರಿಂದ ಅಥವಾ ಉಳುಮೆ ಮಾಡುವುದರಿಂದ ಆ ಬೀಜವೆಲ್ಲ ಆಳಕ್ಕೆ ಹೋಗಿ ಸಿಲುಕಾಕೊಳ್ತಾವೆ. ಈ ರೀತಿ ಆಳಕ್ಕೆ ಹೋಗಿ ಬೀಳುವುದರಿಂದ ಅವು ಮೊಳಕೆ ಒಡೆಯಲು ವಿಫಲವಾಗ್ತವೆ. ಹೀಗಾಗಿ ಇದು ಕಳೆ ನಿರ್ವಹಣೆ ಕೂಡ ಈ ಒಂದು ಮಾಗಿ ಉಳುಮೆಯಿಂದ ಆಗ್ತಿದೆ ಅಂತ ಹೇಳ್ಬೋದು. ಮತ್ತು ಅದೇ ರೀತಿ ಈ ಒಂದು ಕರಿಕಿ, ಜೇಕು, ಇಂಥವು ನಟ್ಟು ಬೇರುಗಳು, ಈ ರೀತಿ ಒಂದು ಮುಖ್ಯವಾದ ಈ ಕಳೆಗಳನ್ನು ನಾವು ನಾಶಪಡಿಸುವಲ್ಲಿ ಈ ಮಾಗಿ ಉಳುಮೆ ಇನ್ನೂ ಹೆಚ್ಚಿನ ಫಲಕಾರಿಯಾಗಿ ಉಪಯೋಗ ಆಗುತ್ತೆ ರೈತರಿಗೆ. ಈ ಮಾಹಿತಿ ಹಿಡ್ಕೊಂಡು ನಾವು ಉಳುಮೆಯನ್ನು, ಈ ಮಾಗಿ ಉಳುಮೆಯನ್ನು ಮುಂಚಿತವಾಗಿ ಮಾಡಿದ್ರೆ ತುಂಬ ಅನುಕೂಲ ಆಗ್ತದೆ ಸ್ನೇಹಿತರೆ. ಬೆಳೆಯಲ್ಲಿ ಬರ್ತಕ್ಕಂಥ ರೋಗ, ಕಳೆ ನಿರ್ವಹಣೆ, ಫಲವತ್ತತೆ, ಹೀಗೆಲ್ಲ ಒಂದು ಸಾಕಷ್ಟು ಅನುಕೂಲಗಳನ್ನು ಹೊಂದಿರತಕ್ಕಂಥ ಈ ಒಂದು ಮಾಗಿ ಉಳುಮೆಯನ್ನು ನಾವು ಟೈಮ್ ನೋಡಿಕೊಂಡು ಸರಿಯಾದ ಸಮಯಕ್ಕೆ ಮಾಡಿದ್ದಾದ್ರೆ ಒಂದು ಬೆಳೆಯ ಒಂದು ಬೆಳವಣಿಗೆ ಆಗಿರ್ಬೋದು, ಇಳುವರಿ ಆಗಿರ್ಬೋದು, ಇಂಥದ್ರ ಮೇಲೆ ಈ ಉಳುಮೆಯ ಮೇಲೆ ಅವಲಂಬನೆ ಆಗಿರ್ತದೆ ಸ್ನೇಹಿತರೆ. ದಯವಿಟ್ಟು ಮಾಗಿ ಉಳುಮೆಯನ್ನು ಬೇಗ ಮಾಡಿಕೊಂಡು ಒಂದು ಉಪಯುಕ್ತ ಬೆಳೆಗಳನ್ನು ಬೆಳೆದು ಒಂದು ಸದೃಢರಾಗಲು ಒಂದು ಅನುಕೂಲ ಇದೆ ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಅದಕ್ಕಾಗಿ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರೇ, ಈ ರೀತಿ ಒಂದು ಮಾಗಿ ಉಳುಮೆಯನ್ನು ಮಾಡಿಕೊಂಡು ಒಂದು ಬೆಳೆಯ ಬೆಳವಣಿಗೆಯ ಪ್ರಮಾಣವನ್ನು ನಾವು ಹೆಚ್ಚಿಗೆ ಮಾಡ್ಕೋಬೋದು, ಭೂಮಿಯ ಫಲವತ್ತತೆಯನ್ನು ಕಾಪಾಡ್ಕೊಳ್ಬೋದು, ಕಳೆಯ ನಿರ್ವಹಣೆಯನ್ನು ಕೂಡ ಮಾಡ್ಕೋಬೋದು. ಈ ರೀತಿ ಪ್ರತಿಯೊಂದು ಅನುಕೂಲ ಇದೆ. ಇಂಥ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಒಂದು ಲೈಕ್ ಕೊಟ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ತರ್ತಾ ಇರ್ತೀನಿ, ನೋಡ್ತಾ ಇರ್ರಿ ಅಂತ ಹೇಳಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತರ್ತೀನಿ. ಇಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.